ರಾಜ್ಯಸಭೆಯ ಕಲಾಪ ಇಂದು ಬೆಳಗ್ಗೆ ಸಮಾವೇಶಗೊಳ್ಳುತ್ತಿದ್ದಂತೆ ಸಭಾಪತಿ ಜಗದೀಪ್ ಧನ್ಕರ್ ಸದಸ್ಯರಿಗೆ ಜನ್ಮದಿನದ ಶುಭಾಶಯ ಕೋರಿದರು.
Please keep your decibel low. Honorable members, Shri Bhubaneswar Kalita, currently chairman of the Committee on Science and Technology, Environment, Forests and Climate Change, Doctor John Brittas.
Respected sir, I lay on the table a copy in English and Hindi of the sixth report of the Departmental Parliamentary Standing Committee on External Affairs on Indian diaspora.
ಬಳಿಕ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ಸಂಸದೀಯ ಸ್ಥಾಯಿ ಸಮಿತಿಗೆ ಸಂಬಂಧಿಸಿದಂತೆ ಆರನೇ ವರದಿಯ ಕಾಗದ ಪತ್ರಗಳನ್ನು ಸದಸ್ಯ ಡಾಕ್ಟರ್ ಜಾನ್ ಬ್ರಿಟಾಸ್ ಸದನದಲ್ಲಿ ಮಂಡಿಸಿದರು. ಇತರ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಕುರಿತಂತೆ ಸಮಿತಿಯ ವರದಿಯನ್ನು ಸದಸ್ಯೆ ಕವಿತಾ ಪಾಟೀದಾರ್ ಸದನದ ಮುಂದೆ ಮಂಡಿಸಿದರು.
माननीय सभापति महोदय, मैं आज की कार्यसूची में मेरे नाम के सामने यथासूचीबद्ध अन्य पिछड़ा वर्गों के कल्याण संबंधी समिति के पांचवें, छठे और सातवें प्रतिवेदन के हिंदी तथा अंग्रेजी संस्करण की एक एक प्रति सभा पटल पर रखती हूँ।
ಮಾಜಿ ಕೇಂದ್ರ ಸಚಿವರೊಬ್ಬರ ಮೇಲೆ ನಡೆದ ದಾಳಿ, ನಕಲಿ ಮತದಾರರ ಚೀಟಿಗಳು ಹಾಗೂ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ನಿಧಿ ಒದಗಿಸುವಲ್ಲಿ ವಿಳಂಬ ಕುರಿತಂತೆ ಚರ್ಚಿಸಲು ಸದಸ್ಯರು ಸಲ್ಲಿಸಿದ್ದ ನಿಯಮ ಇನ್ನೂರ ಅರವತ್ತೇಳರಡಿಯ ನೋಟಿಸ್ಗಳನ್ನು ಸ್ವೀಕರಿಸುವುದಿಲ್ಲ ಎಂದು ಸಭಾಪತಿ ಜಗದೀಪ್ ಧನ್ಕರ್ ಸದನಕ್ಕೆ ತಿಳಿಸಿದರು.
दिए और आपने परमिशन दिया।
ಈ ಹಂತದಲ್ಲಿ ಪ್ರತಿಪಕ್ಷ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಜನಗಣತಿಯ ವಿಳಂಬದ ಬಗ್ಗೆ ಕಳವಳ ವ್ಯಕ್ತಪಡಿಸಿ, ಹಲವು ಪ್ರಮುಖ ಸಮೀಕ್ಷೆಗಳು ಜನಗಣತಿಯ ಮೇಲೆ ಅವಲಂಬಿತವಾಗಿವೆ. ನೀತಿ ನಿರೂಪಕರು ನಿರ್ಧಾರಗಳನ್ನು ತೆಗೆದುಕೊಳ್ಳಲು ವಿಶ್ವಾಸಾರ್ಹ ದತ್ತಾಂಶಗಳನ್ನು ಹೊಂದಿಲ್ಲ. ಹಾಗಾಗಿ ತ್ವರಿತವಾಗಿ ಜನಗಣತಿಯ ಜೊತೆಗೆ ಜಾತಿ ಜನಗಣತಿಯನ್ನು ನಡೆಸಲು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.